ಬಿಜೆಪಿಯಲ್ಲಿ ಜೋರಾಯ್ತು ವಿಜಯೇಂದ್ರ ಹಠಾವೋ. ಒಂದಲ್ಲ ಎರಡಲ್ಲ, ಬಿವೈ ವಿಜಯೇಂದ್ರ ವಿರುದ್ಧ ಸಿಡಿದ ಹಲವು ಬಣಗಳು ಇದೀಗ ತಟಸ್ಥ ಬಿಜೆಪಿಗರಿಂದಲೂ ವಿಜಯೇಂದ್ರ ವಿರುದ್ಧ ರಣಕಹಳೆ ಮೊಳಗುತ್ತಾ ಇದೆ. ನಿನ್ನೆ ಡಿ ವಿ ಸದಾನಂದ ಗೌಡರ ನಿವಾಸದಲ್ಲಿ ದಿಢೀರಂತ ಡಿನ್ನರ್ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಡಿನ್ನರ್ ಮೀಟಿಂಗ್ಗೆ ಬೊಮ್ಮಾಯಿ, ಅಶೋಕ್, ಸಿಟಿ ರವಿ, ಅಶ್ವಥ್ ನಾರಾಯಣ್, ಸುಧಾಕರ್ ಸೇರಿ ಹಲವು ಸೀನಿಯರ್ ನಾಯಕಗಳು ನಾಯಕರು ಭಾಗಿಯಾಗಿದ್ದಾರೆ. ವಿಜಯೇಂದ್ರ ಬದಲಾವಣೆ ಮಾಡದಿದ್ರೆ ಪಕ್ಷ ಉಳಿಯೋದಿಲ್ಲ, ವಿಜಯೇಂದ್ರ ಕಾರ್ಯವೈಖರಿಯಿಂದಲೇ ಪಕ್ಷ ಹಾಳಾಗ್ತಿದೆ, ಸೀನಿಯರ್ಗಳು ನಾವು ಇನ್ನು ಸುಮ್ಮನೆ ಕೂತ್ರೆ ಸರಿ ಹೋಗೋದಿಲ್ಲ, ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ತೀರ್ಮಾನಿಸಿದ ಸೀನಿಯರ್ಸ್. ಈಗಾಗಲೇ ವಿಜಯೇಂದ್ರ ವಿರುದ್ಧ ಧಗ ಧಗ ಅಂತಿರುವಂತಹ ಯತ್ನಾಳ್, ಬಹಿರಂಗವಾಗಿಯೇ ಬಚ್ಚ ಅಂತ ಹೇಳಿರುವಂತಹ ರಮೇಶ್ ಜಾರಕಿಹೊಳಿ, ಕೋರ್ ಕಮಿಟಿ ಸಭೆಯಲ್ಲೇ ವಿಜಯೇಂದ್ರ ವಿರುದ್ಧ ರಾಮುಲು ಬುಸ್ ಬುಸ್. ಇನ್ನು ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಸಿಡಿದೆದ್ದಿರೋ ಸಿಟಿ ರವಿ, ಹಿಂದುತ್ವಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡ್ತಿಲ್ಲ ಅಂತ ಕರಾವಳಿ ಕೆಂಡ. ರಾಜ್ಯದ ಎಲ್ಲಾ ಭಾಗಗಳಲ್ಲೂ ವಿಜಯೇಂದ್ರಗೆ ಭಾರಿ ವಿರೋಧ. ಒಂಬತ್ತು ಜಿಲ್ಲಾಧ್ಯಕ್ಷರ ನೇಮಕವನ್ನ ತಕ್ಷಣವೇ ತಡೆ ಹಿಡಿಯೋದಕ್ಕೆ ಒತ್ತಾಯ. ವಿಜಯೇಂದ್ರ ಅನುಪಸ್ಥಿತಿಯಲ್ಲೇ ಒಂಬತ್ತು ಅಧ್ಯಕ್ಷರ ಹೊಸ ಪಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ರಾತ್ರಿಯೇ ಹೈಕಮಾಂಡ್ಗೆ ಪಟ್ಟಿ ರವಾನಿಸಿದ ಸೀನಿಯರ್ಸ್. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಕಿಕ್ಔಟ್ ಗ್ಯಾರಂಟಿ. ನಿನ್ನೆ ಡಿವಿ ಸದಾನಂದ ಗೌಡರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದೆ. ಡಿನ್ನರ್ ಮೀಟಿಂಗ್ಗೆ ಬೊಮ್ಮಾಯಿ, ಅಶೋಕ್, ಸಿಟಿ ರವಿ, ಅಶ್ವಥ್ ನಾರಾಯಣ್, ಸುಧಾಕರ್ ಸೇರಿ ಹಲವು ಸೀನಿಯರ್ ನಾಯಕರುಗಳು ಭಾಗಿಯಾಗಿರುವಂತದ್ದು. ವಿಜಯೇಂದ್ರ ಬದಲಾವಣೆ ಮಾಡದಿದ್ರೆ ಪಕ್ಷ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ, ವಿಜಯೇಂದ್ರ ಕಾರ್ಯವೈಖರಿಯಿಂದಲೇ ಪಕ್ಷ ಹಾಳಾಗ್ತಿದೆ, ಸೀನಿಯರ್ಗಳು ನಾವು ಇನ್ನು ಸುಮ್ಮನೆ ಕೂತ್ರೆ ಇದು ಸರಿ ಹೋಗೋದಿಲ್ಲ, ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ತೀರ್ಮಾನಿಸಿದ ಸೀನಿಯರ್ಸ್. ಈಗಾಗಲೇ ವಿಜಯೇಂದ್ರ ವಿರುದ್ಧ ಧಗ ಧಗ ಅಂತಿರುವಂತಹ ಯತ್ನಾಳ್ ಒಂದ್ ಕಡೆ, ಕೋ ಬಹಿರಂಗವಾಗಿ ಬಚ್ಚ ಅಂತ ಹೇಳಿರೋ ರಮೇಶ್ ಜಾರಕಿಹೊಳಿ, ಕೋರ್ ಕಮಿಟಿ ಸಭೆಯಲ್ಲೇ ವಿಜೇಂದ್ರ ವಿರುದ್ಧ ರಾಮುಲು ಕೂಡ ಬುಸ್ಬುಸ್. ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದಲ್ಲಿ ಸಿಡಿದೆದ್ದಿರೋ ಸಿಟಿ ರವಿ, ಹಿಂದುತ್ವಕ್ಕೆ ವಿಜೇಂದ್ರ ಸಪೋರ್ಟ್ ಮಾಡ್ತಿಲ್ಲ ಅಂತ ಕರಾವಳಿ ಕೆಂಡ ಆಗ್ತಿರುವಂತದ್ದು ಒಂದ್ ಕಡೆ. ರಾಜ್ಯದ ಎಲ್ಲಾ ಭಾಗಗಳಲ್ಲೂ ವಿಜೇಂದ್ರಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ. ಈಗ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಬೇಕು. ಹಾಗಾದ್ರೆ ಯಾರು ರಾಜ್ಯಾಧ್ಯಕ್ಷರು? ನೆಕ್ಸ್ಟ್ ಯಾರನ್ನ ತೀರ್ಮಾನ ಮಾಡಿದ್ದಾರೆ? ನಿನ್ನೆ ಡಿ ಡಿನ್ನರ್ ಮೀಟಿಂಗ್ ಅಲ್ಲಿ ಏನೇ ಏನೇನು ಮಾತುಕತೆ ಆಗಿರುತ್ತೆ? ಈಗಾಗಲೇ ವಿಜಯೇಂದ್ರ ಅನುಪಸ್ಥಿತಿಯಲ್ಲೇ ಒಂಬತ್ತು ಅಧ್ಯಕ್ಷರ ಹೊಸ ಪಟ್ಟಿ ರೆಡಿ. ನಿನ್ನೆ ರಾತ್ರಿ ಹೈಕಮಾಂಡ್ಗೆ ಪಟ್ಟಿ ರವಾನಿಸಿದ ಸೀನಿಯರ್ಸ್. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಕಿಕ್ಔಟ್ ಗ್ಯಾರಂಟಿನಾ? ಹಾಗಾದ್ರೆ.